ಬೆಂಗಳೂರಲ್ಲಿ ಓಂ ಶಕ್ತಿ ಮಾಲಾಧಾರಿಗಳ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣದ ತನಿಖೆ ಚುರುಕಾಗಿದೆ. ಜೆಜೆನಗರ ಪೊಲೀಸ್ ಠಾಣೆ ಬಳಿ ಭದ್ರತೆ ಮುಂದುವರೆದಿದೆ. ಈ ನಡುವೆ ಜೆಜೆನಗರ ಠಾಣೆಗೆ ಸಚಿವ ಜಮೀರ್ ಅಹಮದ್ ಭೇಟಿ ಕೊಟ್ಟಿದ್ರು. ಈ ವೇಳೆ ಶ್ರೀರಾಮಸೇನೆ ಕಾರ್ಯಕರ್ತರು ಜಮೀರ್ ವಿರುದ್ಧ ಕಿಡಿಕಾರಿದ್ರು. ಸಚಿವರನ್ನ ಕರೆಸಿ ಸಂಧಾನ ಮಾಡಲಾಗ್ತಿದೆ ಅಂತ ಆಕ್ರೋಶ ಹೊರಹಾಕಿದ್ರು. ಪೊಲೀಸ್ ಸ್ಟೇಷನ್ನಲ್ಲಿ ಸಂಧಾನ ನಡೆಸಿದ್ದಾರೆ ಅಂತ ಆರೋಪಿಸಿದ್ರು. ಇನ್ನು ಜಮೀರ್ ಮಾತನಾಡಿ, ಯಾರೇ ತಪ್ಪು ಮಾಡಿದ್ರೂ ತಪ್ಪೇ, ಶಿಕ್ಷೆ ಆಗಲಿದೆ ಅಂದ್ರು.
ಪ್ರತಿ ಬಾರಿ ಕೂಡ ನಡೀತಾ ಇದೆ. ರಾತ್ರಿ ಡಿ ಸಿ ಪಿ ಅವರು ಹೇಳಿದ್ದು ಮತ್ತೆ ಎ ಸಿ ಪಿ ಭರತ್ ರೆಡ್ಡಿ ಅವರು ಹೇಳಿದ್ದು ನೈಜ ಅಪರಾಧಿಗಳನ್ನ ಪತ್ತೆ ಮಾಡ್ತೀವಿ ಅಂತ. ಕಲ್ಲೆಸ್ತಿರೋದು ಯಾರು? ಯಾರನ್ನ ತಂದು ಕೂರಿಸಿದಿರ ಒಳಗಡೆ? ಇದು ಬೂಟಾಟಿಕೆಯನ್ನ ಬಿಡಿ, ಸಂಧಾನ ಬಿಡಿ. ರಾತ್ರಿ ಎಲ್ಲೋಗಿತ್ತು? ರಾತ್ರಿ ಸಂಧಾನ ಮಾಡ್ಲಿಕ್ಕೆ ಬಂದ್ರಿ, ನೀವು ಯಾಕೆ ಯಾರನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಸರ್? ನೈಜ ಆರೋಪಿಗಳಲ್ಲಿ ಯಾರಲ್ಲ ಅಂತ ಹೇಳ್ತಾ ಇದೀವಿ ಅನ್ನೋ ಕಾರಣ ಕೊಡ್ತೀನಿ ನಾನು. ಅಲ್ಲಿ ಕಲ್ ಕಲ್ಲು ಬಂದಿರುವಂತದ್ದು ಎಲ್ಲಿಂದ? ಅಲ್ಲಿ ಯಾರಿದ್ರು?
ಓಂ ಶಕ್ತಿ ಪ್ರೊಸೆಷನ್ ಹೋಗುವಾಗ ಸ್ವಲ್ಪ ಕಲ್ಲು ತೂಡ ಆಗಿದೆ ಅಂತೆ. ಅದೇನು ಯಾರು ಮಾಡಿದ್ರು ತಪ್ಪದು, ಮೈನರೋ ಮೇಜರೋ ಅದು ಲೆಕ್ಕಕ್ಕೆ ಬರಲ್ಲ. ನನ್ನ ಅನಿಸಿಕೆ ಸಣ್ಣ ಮಕ್ಕಳು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಅದೇ ಡಿ ಸಿ ಪಿ ಅವ್ರಿಗೆ ಹೇಳಿದೆ, ಪಾಪ ಸ ಅದೇ ಹನ್ ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಹುಡುಗರು ಅಂತ ಮೂರು ಜನನ ಅರೆಸ್ಟ್ ಮಾಡಿದ್ದಾರೆ.
ಜೆಜೆ ನಗರದಲ್ಲಿ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟದ ಕೇಸ್ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ಅಶೋಕ್, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂಗಳ ಹಬ್ಬ ಜಾತ್ರೆ ಮಾಡದಂತೆ ಆಗ್ತಿದೆ ಅಂದ್ರು. ಓಂ ಶಕ್ತಿ ಮಾಲೆ ಹಾಕಿದವರು ತಮ್ಮ ಪಾಡಿಗೆ ತಾವು ಮೆರವಣಿಗೆ ಮಾಡ್ತಿದ್ರು, ಕಲ್ಲು ಎಸೆದಿದ್ದಾರೆ. ಸರ್ಕಾರದ ಕುಮ್ಮಕ್ಕಿನಿಂದಲೇ ಬೇರೆ ಕೋಮಿನವರು ಈ ರೀತಿ ವರ್ತಿಸ್ತಿದ್ದಾರೆ. ಇವತ್ತು ಜೆಜೆ ನಗರದಲ್ಲಿ ಆಗಿದೆ, ನಾಳೆ ಎಲ್ಲಾ ಕಡೆನೂ ಮಾಡ್ತಾರೆ ಅಂದ್ರು.
ಕರ್ನಾಟಕ ಹಿಂದೂಗಳು ಯಾರೇ ಆಗಲಿ, ಆಂಜನೇಯ ಮೆರವಣಿಗೆ ಮಾಡಲಿ ಗಲಾಟೆ ಮಾಡಿಸ್ತಾರೆ, ಗಣೇಶ ಆದರೂ ಗಲಾಟೆ ಮಾಡಿಸ್ತಾರೆ. ಇವತ್ತು ಓಂ ಶಕ್ತಿ ಪಾಪ ಎಲ್ಲ ಮಹಿಳೆಯರೇ ಹೋಗೋದು. ಆ ಓಂ ಶಕ್ತಿ ತಾಯಿನ ಪೂಜೆ ಮಾಡೋಕ್ಕೋಸ್ಕರ ಹೋಗುವಂಥವ್ರಿಗೆ ಇವತ್ತು ಈ ಥರ ಹಲ್ಲೆ ಮಾಡಿ ರಕ್ತ ಬರೋ ಥರ ಮುಸ್ಲಿಮರು ಹೊಡೆದಿರೋದು ನೋಡಿದ್ರೆ ಕರ್ನಾಟಕದಲ್ಲಿ ಮುಸ್ಲಿಮರ ರಾಜ್ಯ ಇದೆಯೋ ಹಿಂದೂಗಳ ರಾಜ್ಯ ಇದೆಯೋ? ಸಿದ್ದರಾಮಯ್ಯನವರು ಯಾರ ಪರ ಇದ್ದಾರೆ ಅಂದರೆ ಮುಸ್ಲಿಮರನ್ನು ಹೋಲ್ಕೈ ಓಲೈಕೆ ಮಾಡೋಕ್ಕೋಸ್ಕರ ಹಿಂದೂಗಳನ್ನೆಲ್ಲ ತುಳಿತಾ ಇದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಅವರು. ಕೇಳಿದ್ರೆ ನಾನು.
ಚಾಮರಾಜಪೇಟೆ ಬೆಂಗಳೂರಿನ ಕ್ರೈಮ್ ಕ್ಯಾಪಿಟಲ್ ಆಗಿದೆ ಅಂತ ಬಿಜೆಪಿ ನಾಯಕ ಹಾಗೂ ಮಾಜಿ ಕಮಿಷನರ್ ಭಾಸ್ಕರ್ ರಾವ್ ಆರೋಪಿಸಿದ್ದಾರೆ. ಎಂಟೈರ್ ಕ್ರಿಮಿನಲ್ ಗ್ಯಾಂಗ್ ಚಾಮರಾಜಪೇಟೆ ನಡೆಸ್ತಿದೆ, ಇದಕ್ಕೆ ಇಲ್ಲಿನ ಲೋಕಲ್ ಎಂಎಲ್ಎ ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇಲ್ಲಿ ಮೊದಲು ಡ್ರಗ್ಸ್ ಕ್ಲೀನ್ ಆಗಬೇಕಿದೆ, ಪೊಲೀಸರು ಫಸ್ಟು ಆ ಕೆಲಸ ಮಾಡೋಕಿದೆ ಅಂದ್ರು.
ಹುಡುಗರಿಗೆ ಹಾದಿ ತಪ್ಪಿಸ್ತಾ ಇದ್ದಾರೆ ಇಲ್ಲಿ ಲೋಕಲ್ ಎಮ್ ಎಲ್ ಎ ಇಲ್ಲಿ ಮತ್ತು ಮಿನಿಸ್ಟರ್ ಇಲ್ಲಿಗೆ. ಸೊ ಈ ನಾನೀಗಾಗಲೇ ಡಿ ಸಿ ಪಿ ಸಾಹೇಬ್ರ ಹತ್ರನೂ ಮಾತಾಡಿದ್ದೀನಿ, ನಾನು ಸಿ ಪಿ ಹತ್ರ ಮಾತಾಡಿದ್ದೀನಿ. ಚಾಮರಾಜಪೇಟೆಗೆ ಕ್ಲೀನ್ ಮಾಡಿಸಿ ನೀವು, ಬೇರೆ ಹೊರಗಡೆ ಎಲ್ಲ ಇದು ಮಾಡಿಸಿ ಇಲ್ಲ ಪ್ರಯೋಜನ. ಫಸ್ಟ್ ಇಲ್ಲಿಗೆ ಅಪರಾಧ ಮುಕ್ತ ಸ್ವಚ್ಛ ಚಾಮರಾಜಪೇಟೆ ಮಾಡಿ, ಆವಾಗ ಇಂಥ ಯಾವ ಘಟನೆಗಳು ನಡೆಯೋದಿಲ್ಲ ಇಲ್ಲಿ ಜನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.